ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಪಾರ್ಟಿ ವೇರ್ ಪರ್ಸ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಇದನ್ನು ನೀವು ಈಗೆಲ್ಲ ಶ್ರಾವಣ ಮಾಸ ಬಂತಲ್ಲ, ವರಮಹಾಲಕ್ಷ್ಮಿ ಎಲ್ಲ ಹೊಲಿದು ಗಿಫ್ಟ್ ಕೊಡ್ಬೋದು. ಹೊಲಿಯೋದು ಹೇಗಂತ ನೋಡ್ಕೊಬರೋಣವಾ? ನೋಡಿ, ಇದಕ್ಕೆ ಅಂತ ನಾನು ಒಂದು ಬ್ಲೌಸ್ ಪೀಸಿಂದು ಒಂಚೂರು ಬಟ್ಟೆ ಉಳಿದಿತ್ತು, ಅದನ್ನೇ ತೊಗೊಂಡಿದ್ದೇನೆ. ಇದಕ್ಕೆ ಕ್ಯಾನ್ವಾಸು ಜೋಡಿಸಿಟ್ಕೊಂಡಿದ್ದೇನೆ. ಇದ್ರ ಉದ್ದ ಹತ್ತು ಕಾಲು ಇಂಚಿದೆ, ಅಗಲ ಎಂಟೂವರೆ ಇಂಚಿದೆ. ನೋಡಿ, ಎಂಟೂವರೆ ಇಂಚು ಅಗಲ ಇದೆ. ಇದಕ್ಕೆ ಇದೇ ಅಳತೆದ ಸ್ವಲ್ಪ ಜಾಸ್ತಿ ಲೈನಿಂಗ್ ತೊಗೊಂಡಿದ್ದೇನೆ. ಹಾಗೆ ಇದು ಪ್ಲೇನ್ ಬಟ್ಟೆ ಆಗಿದ್ದಕ್ಕೆ ಇದಕ್ಕೆ ಚೆಂದ ಕಾಣಲಿ ಅಂತ ಇದಕ್ಕೆ ನೋಡಿ ಒಂದು ಸಾರಿಯ ಬಾರ್ಡರು, ಹಳೆಯ ಸಾರಿ ಬಾರ್ಡರ್ ಕಟ್ ಮಾಡಿ ಇಟ್ಕೊಂಡಿದ್ದ ಎರಡೂ ಸೈಡು ನೋಡಿ ಮೇಲ್ಗಡೆ ಹೀಗೆ ಜೋಡಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಮೇಲ್ಗಡೆ ಅದರ ನೀಟಾಗಿ ಪಿನಪ್ ಮಾಡ್ಕೊಳ್ತೀನಿ. ಎರಡೂ ಕಡೆಯೂ ಹೀಗೆ ನೋಡಿ ಮೇಲ್ಗಡೆ ಅಂತಲ್ಲ, ಎರಡೂ ಕಡೆಗೆ ಪಿನಪ್ ಮಾಡಿಕೊಂಡು ಅದು ನಾಲ್ಕು ದಿಕ್ಕಿಗೂ ಹೊಲಿದು ಜಾಯಿನ್ ಮಾಡ್ಕೊಬರ್ತೀನಿ. ಅದು ಕೆಳಗಡೆ ಆಲ್ರೆಡಿ ಹೀಗೆ ಮೊದಲೇ ಫಿನಿಶ್ ಇತ್ತು, ಹಾಗಾಗಿ ಡೈರೆಕ್ಟ್ ಹೊಲಿದ್ಬಿಡ್ತೇನೆ. ಮತ್ತು ಅದು ಮಡ್ಚಿ ಹೊಲಿಯೋ ಕೆಲಸ ಇಲ್ಲ. ನೋಡಿ, ಹೊಲ್ಕೊಂಬಂದೆ, ಹೊಲಿದು ಈಗ ಪಿನ್ಗಳನ್ನು ತೆಗಿತೀನಿ. ಪಿನ್ಗಳನ್ನು ತೆಗೆದಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಅದು ಬಾರ್ಡರ್ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ಈಗ ಈಗ ಮೇನ್ ಫ್ಯಾಬ್ರಿಕ್ಕು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗು ಉಲ್ಟಾ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಈಗೇನು ಬಾರ್ಡ್ರ್ ಕೂಡಿಸಿದ್ದೀವಲ್ಲ, ಆ ಕಡೆ ಮೇಲ್ಗಡೆ ಪರ್ಸಿನ ಮೇಲ್ಭಾಗ ಬರುತ್ತಲ್ಲ, ಆಮೇಲೆ ಜಿಪ್ ಕೂಡಿಸೋ ಭಾಗ, ಅದು ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಜಾ ಜಾಯಿನ್ ಮಾಡ್ಕೊಬರ್ತೀನಿ. ಪಿನ್ ಹಾಕಿದ್ದಾಯಿತು. ನೋಡಿ, ಹೀಗೆ ಎರಡೂ ಕಡೆ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿದಿದ್ದಾಯಿತು. ಈಗ ಪಿನ್ನುಗಳನ್ನು ತೆಕ್ಕೊಂಡು ಇದನ್ನು ಸೀದಾ ಮಾಡ್ಕೊಳ್ತೀನಿ. ನೋಡಿ, ಸೀದಾ ಮಾಡಿದ್ದಾಯಿತು. ಈಗ ನಾನು ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆನ ಹೀಗೆ ನೋಡಿ ಮಡಚಿ ಪೈಪಿಂಗ್ ಥರ ಸೈಡಿಗೆ ಹೊಲಿದು ಫಿನಿಶ್ ಮಾಡ್ಕೊಬಿಡ್ತೀನಿ. ನೋಡಿ, ನೀಟಾಗಿ ಫಿನಿಶ್ ಮಾಡ್ಕೊಬಂದೆ. ಈಗ ಅದೇ ಅಳತೆದ ಲ ಜಿಪ್ ತೊಗೊಂಡಿದ್ದೀನಿ. ಜಿಪ್ಪ ಎರಡು ಭಾಗ ಮಾಡ್ಕೊಂಡು ನೋಡಿ, ಇದು ಆಲ್ರೆಡಿ ಫಿನಿಶ್ ಇದೆಯಲ್ಲ, ಹಾಗಾಗಿ ಜಿಪ್ಪ ಇಟ್ಕೊಂಡು ಅದ್ರ ಮೇಲ್ಗಡೆ ಫ್ಯಾಬ್ರಿಕ ಡೈರೆಕ್ಟ್ ಇಟ್ಕೊಂಡು ನೋಡಿ ಹೀಗೆ ಜಿಪ್ಪ ಜೋಡಿಸ್ಕೊಬರ್ತೀನಿ. ನೋಡಿ, ಜಿಪ್ ಜೋಡಿಸಿದ್ದಾಯಿತು. ಹಾಗೆ ಜಿಪ್ಪಿನ ಸೈಡಿಗೂ ಮತ್ತೊಂದು ಹೊಲಿಗೆ ಹಾಕ್ಕೊಂಬಂದೆ, ಹಾಗಾಗಿ ಅದು ನೀಟಾಗಿ ಕುತ್ಕೊಂಡಿತು. ಹಾಗೆ ರನ್ನರು ಹಾಕ್ಕೊಂಬಂದೆ. ರನ್ನರ್ ಹಾಕೋ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ. ನೋಡಿ, ಸೈಡು ಹೊಲ್ಕೊಂಡು ಬಂದೆ. ಈಗ ಕೆಳಗಡೆ ಒಂದೊಂದು ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ, ಅದು ಬೇಸ್ ಮಾಡಲಿಕ್ಕಂತ. ನೋಡಿ, ಗುರ್ತು ಹಾಕ್ಕೊಂಡು ಅದು ಲೈನು ಎಳ್ಕೊಂಡು ಎರಡೂನ ಜಾಯಿನ್ ಮಾಡಿಕೊಂಡೆ. ಜಾಯಿನ್ ಮಾಡ್ಕೊಂಡು ಈಗ ಸರಿಯಾಗಿ ಆ ಲೈನಿಗೆ ನೋಡಿ ಹೀಗೆ ಬಟ್ಟೆನ ಮಡಚ್ಕೊಂಡು ಎರಡೂ ತುದಿಗೆ ಹೊಲಿಗೆ ಹಾಕಿ ಜೋಡಿಸ್ಕೊಬರ್ತೀನಿ. ನೋಡಿ, ಹೊಲಿದು ಜೋಡಿಸಿದ್ದಾಯಿತು, ಪರ್ಸ್ ರೆಡಿ ಆಗೋಯ್ತು. ಈಗ ಪರ್ಸನ್ನು ಸೀದಾ ಮಾಡೋಣ. ನೋಡಿ, ಹೀಗೆ ಕೈಗಳನ್ನು ತೋರಿಸ್ಕೊಂಡು ನೀಟಾಗಿ ಕಾರ್ನರೆಲ್ಲ ಓಪನ್ ಮಾಡಿ ಪರ್ಸ ಓಪನ್ ಮಾಡಿದೆ. ನೋಡಿ, ಬೇಸು ಎಷ್ಟು ಚೆಂದ ಬೇಸ್ ರೆಡಿ ಆಯಿತು. ಇದು ತುಂಬ ಸಿಂಪಲ್ಲು, ಯಾರು ಬೇಕಾದರೂ ಹೊಲಿಬೋದು. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ, ಆರಾಮಾಗಿ ಮೊಬೈಲ್ ಇಟ್ಕೋಬೋದು, ಮತ್ತೇನಾದರೂ ಚಿಕ್ಕ ಸಾಮಾನು ಇಟ್ಕೋಬೋದು. ಇನ್ನು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು, ಪಾರ್ಟಿ ತಗೋ ಹೋಗ್ಬೋದು ಯಾರಿಗಾದರೂ. ಈಗೆಲ್ಲ ಶ್ರಾವಣ ಮಾಸ ಅಲ್ಲ ನೋಡಿ, ಇದು ಫೈನಲ್ ಪ್ರಾಡಕ್ಟು. ನಾಲ್ಕು ಇಂಚು ಉದ್ದ ಇದೆ, ಏಳುವರೆ ಇಂಚು ಅಗಲ ಇದೆ. ಆರಾಮಾಗಿ ಮೊಬೈಲ್ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್. ನೋಡಿ ಎಷ್ಟು ಚೆಂದ ಪರ್ಸು.